ನಾವು ಲಾಸ್ಟ್ ಟೈಮು ಯುವರತ್ನ ಚಿತ್ರದ ಪ್ರಚಾರಕ್ಕೆ ಬಂದಿದ್ವಿ. ಬಳ್ಳಾರಿಗೆ ಬಂದು ಅಲ್ಲಿಂದ ಹಾಗೆ ಕರ್ನಾಟಕದ ಒಂದು 15 ಜಿಲ್ಲೆಗಳಿಗೆ ಹೋದ್ವಿ. ಯುವರತ್ನ ಇಂದ ಯುವವರೆಗೂ ನಂದೊಂದು ಚಾಲೆಂಜಿಂಗ್ ಜರ್ನಿ ಅದು. ನಾನು ಕಳ್ಕೊಂಡಿದ್ದು ನನ್ನ ಅಣ್ಣ, ನನ್ನ ರತ್ನ, ಕರ್ನಾಟಕದ ರಾಜರತ್ನ ಅಪ್ಪು ಅಣ್ಣನ. ಆದರೆ ಅಲ್ಲಿಂದ ಪ್ರತಿ ಕ್ಷಣನೂ ನನ್ನನ್ನು ಒಬ್ಬಂಟಿಯಾಗಿ ಬಿಡದೇ ಇದ್ದಿದ್ದು ನೀವುಗಳು. ಎಲ್ಲ ಅವರ ಅಭಿಮಾನಿಗಳು ನನಗೆ ತುಂಬ ದೊಡ್ಡ ಶಕ್ತಿಯಾಗಿ ನಿಂತ್ಕೊಂಡ್ರಿ, ಆಶೀರ್ವಾದ ಮಾಡಿದ್ರಿ. ಸೊ ಅಲ್ಲಿಂದ ಇವತ್ತು ಯುವವರೆಗೂ ನಾನು ಬಂದಿದ್ದೀನಿ ಅಂದರೆ ಅದು ಪ್ರತಿಯೊಂದು ನಿಮ್ಮೊಬ್ಬೊಬ್ಬರ ಹಾರೈಕೆ, ಆಶೀರ್ವಾದ. ಸೊ ಈ ಸಿನಿಮಾ ಆಗಕ್ಕೆ ಕಾರಣ ಅಶ್ವಿನಿ ಮೇಡಮ್. ಅಂದರೆ ಅವರು ವಿಜಯ್ ಸರ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಒಂದು ಸಿನಿಮಾ ಮಾಡಬೇಕು ಗುರುಗೆ ಅಂತ. ಅಲ್ಲಿಂದ ವಿಜಯ್ ಸರು ನನ್ನನ್ನು ಕೇಳಿದ್ರು, ನೀನು ಸಿನಿಮಾ ಮಾಡಬೇಕು, ನಾವು ಗುರುನ ಲಾಂಚ್ ಮಾಡಬೇಕು ಅಂತ. ಸೊ ಒಂದು ಫೋನ್ ಕರೆ ಇಲ್ಲಿವರೆಗೂ ಈ ಸಿನಿಮಾನ ಕರ್ಕೊಂಬಂದಿದೆ. ಮತ್ತು ವಿಜಯ್ ಸರ್, ಹೊಂಬಾಳೆ ಸಂಸ್ಥೆ, ನಾನು ಹೇಳಲೇಬೇಕು, ಅವರು ಒಂದೇ ಮಾತು ಹೇಳಿದ್ದು, ಗುರುನ ನಾವು ನಮ್ಮ ಜವಾಬ್ದಾರಿಯಾಗಿ ತಗೊಂಡು ಸಿನಿಮಾನ ಮಾಡಬೇಕು, ಆ ಸಿನಿಮಾನ ನಾವು ನಿಲ್ಲಿಸಬೇಕು. ಅದಕ್ಕೆ ಸಿಕ್ಕಿದಂಥ ನನ್ನ ತಂಡ ಎಲ್ಲರೂ, ನನ್ನ ಕ್ಯಾಮ್ರಾಮನ್ ಶ್ರೀಶಾ ಇವತ್ತು ಬಂದಿಲ್ಲ, ಚೆನ್ನೈಗೆ ಹೋಗಿದ್ದಾರೆ ಸಿನಿಮಾದ ಅಪ್ಲೋಡ್ಗೆ. ನನ್ನ ಮ್ಯೂಸಿಕ್ ಡೈರೆಕ್ಟರ್ ಅಜ್ನೀಶ್ ಅವರು ಬಂದಿಲ್ಲ, ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ನನ್ನ art director Vishwas, fight master Arjun, dance master Mohan, ನನ್ನ ಎಡಿಟರ್ ಕಮ್ ಕಲರಿಸ್ಟ್ ಆಶಿಕ್ ಮತ್ತು ನನ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಯೋಗಿ ಅವರು ಮತ್ತು ಇಡೀ ಹೊಂಬಾಳೆ ತಂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಗುರುನ ಒಂದೊಂದು ದಿನಾನೂ ನಾವು ಶೂಟ್ ಮಾಡುವಾಗ ಪ್ರತಿ ದಿನವೂ ಸರ್ಪ್ರೈಸ್ ಆಗಿತ್ತು. Guru is a very intense actor. First cinema ಅಂತ ನಿಮ್ಗೆಲ್ಲರೂ ಅನ್ನಿಸ್ತಾ? ನನಗೂ ಅನ್ನಿಸ್ಲಿಲ್ಲ. ತುಂಬ ತೀಕ್ಷ್ಣವಾದ ಕಣ್ಣು. ಸೊ ಫಸ್ಟ್ ಶಾರ್ಟೇ ಗುರುದ್ ನಾವು ತೆಗೆದಿದ್ದು ಫೈಟಿಂದ ಶುರು ಮಾಡಿದ್ವಿ, ಓಡೋ ಶಾಟು. ಸೊ ನನಗೆ ಒಂದ್ಸತಿ ಯಾವುದೋ ಇಂಟರ್ವ್ಯೂಲ್ ಓದಿದ ನೆನಪು, ರಜನಿಕಾಂತ್ ಅವರ ಮೊದಲನೇ ಸಿನಿಮಾ ಅಪೂರ್ವ ರಾಗಗಳಲ್ಲಿ ಗೇಟ್ ತೆಗೆಯೋ ಶಾಟ್ ಇಟ್ರಂತೆ ಫಸ್ಟು. ಯಾಕಂದ್ರೆ ಅಲ್ಲಿಂದ ಜೀವನ ಶುರುವಾಗಲಿ, ಒಂದು ಹೊಸ ಜರ್ನಿ ಶುರುವಾಗಲಿ ಅಂತ. ನಾವಿಲ್ಲಿ ಫಸ್ಟ್ ಶಾಟ್ ಗುರುದು ಓಡೋ ಶಾಟ್ ಇಟ್ವಿ, ಯಾಕಂದ್ರೆ ಈ ಕುದುರೆ ಓಡ್ತಾನೇ ಇರಬೇಕು ಅಂತ. ಸೊ ಆ ಒಂದು ನನಗೆ ಈ ಸಿನಿಮಾ ಮಾಡುವಾಗ ತುಂಬಾ ನೆನಪುಗಳಿದೆ. ಅದರಲ್ಲೂ ಅಪ್ಪು ಅಣ್ಣನ ನೆನಪು ತುಂಬಾಗಳಿದೆ, ತುಂಬಾ ಅಂದ್ರೆ ತುಂಬಾನೇ ಇದೆ. ಅಂದ್ರೆ ನಾನು ಕಂಡುಕೊಂಡಂತ ವ್ಯತ್ಯಾಸ ಒಬ್ಬ ರಾಜನಿಗೂ ಒಬ್ಬ ರಾಜಕುಮಾರನಿಗೂ ಏನಂದ್ರೆ, ರಾಜನಿಗೂ ಸೈನ್ಯ ಇರುತ್ತೆ, ರಾಜಕುಮಾರನಿಗೂ ಸೈನ್ಯ ಇತ್ತು. ರಾಜ ಯುದ್ಧ ಮಾಡ್ದ, ರಾಜಕುಮಾರ ಬರೀ ಪ್ರೀತಿ ತೋರಿಸ್ದ.
ಅಪ್ಪು ಸರ್ ನನಗೆ ತುಂಬ ಕೌಟುಂಬಿಕ ಮೌಲ್ಯಗಳನ್ನ ಹೇಳ್ಕೊಟ್ಟು ಹೋಗಿದ್ದಾರೆ. ಒಂದು ಸಂಡೇ ಬೆಲೆ ನನಗೆ ಗೊತ್ತು, ಅವ್ರು ಕಲ್ಸ್ಕೊಟ್ಟು ಹೋಗಿದ್ದಾರೆ. ಕುಟುಂಬಕ್ಕೆ ಟೈಮ್ ಕೊಡ್ಬೇಕು, ಸ್ನೇಹಿತರಿಗೆ ಟೈಮ್ ಕೊಡ್ಬೇಕು. ಇವತ್ತು ಆ ಕುಟುಂಬಗಳ ಜೊತೆ ಟೈಮ್ ಕೊಡೋಕ್ಕಾಗದೆ ಲಾಸ್ಟ್ 9-10 ತಿಂಗಳಿಂದ ಕೆಲಸ ಮಾಡಿರುವಂಥ ಎಲ್ಲ ನನ್ನ ಟೆಕ್ನಿಷಿಯನ್ ಕುಟುಂಬಗಳಿಗೂ ನಾನು ಈ ಸ್ಟೇಜ್ ಮೂಲಕ thanks ಹೇಳ್ತೀನಿ. ನನ್ನ ಕುಟುಂಬಕ್ಕೂ thanks ಹೇಳ್ತೀನಿ. ಯಾಕಂದ್ರೆ ಅವರೆಲ್ಲರೂ ನಮ್ಮನ್ನ ನೈಟ್ ಅಂಡ್ ಡೇ ಕೈಗೆ ಸಿಗದೆ ಇದ್ರು ಬೇರ್ ಮಾಡಿದ್ದಾರೆ, ಈ ಸಿನಿಮಾ ಆಗಬೇಕು, ಚೆನ್ನಾಗಿ ಆಗಬೇಕು ಅಂತ. ಮತ್ತು ನನ್ನ ತಾರಾಗಣ Sapthami gowda ತುಂಬ ಅದ್ಭುತ ಕಲಾವಿದೆ. ಕಾಂತಾರ ಆದ್ಮೇಲೆ ಈ ಸಿನಿಮಾನ ತುಂಬ ಚೆನ್ನಾಗಿ ಒಂದು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ತಾರೆ. And Achyuth sir, Sudharani madam, Hitha, ಸಾಕಷ್ಟು ಜನರ, ಕಿಶೋರ್ ಸರ್ ಇವತ್ತು ಬಂದಿಲ್ಲ. ಸೊ ಒಂದು ದೊಡ್ಡ ತಾರಾಗಣದ ಸಿನಿಮಾ. ಸೊ ನೀವು 29ನೇ ತಾರೀಕು ಥಿಯೇಟ್ರ್ಗಳಿಗೆ ಬಂದು ಈ ಸಿನಿಮಾನ ಹರಿಸ್ಬೇಕು, ಬಂದು ತಟ್ಟಬೇಕು. ಕಾರಣ, ಕನ್ನಡ ಚಿತ್ರರಂಗವನ್ನು 70 ವರ್ಷಗಳಿಂದ ಕಟ್ಟಿದಂಥ ಒಂದು ಮನೆ, ದೊಡ್ಡ ಮನೆ. ಅಣ್ಣವರು ಯಾವುದೋ ಭಾಷೆಗೆ ಹೋಗದೆ ಶುರು ಮಾಡಿದಂಥದ ಒಂದು ದೊಡ್ಡ ಕ್ರಾಂತಿ ಅದು. ಅವ್ರು ಇದೇ ಭಾಷೆಯಲ್ಲಿ, ಇದೇ ಮಣ್ಣು, ಇದೇ ಕನ್ನಡ ಸಿನಿಮಾ ಮಾಡ್ತೀನಿ, ಕನ್ನಡಿಗರ ಜೊತೆ ಇರ್ತೀನಿ ಅಂತ ಬೆಳ್ಕೊಂಬಂದಂಥ ಮನೆ ಮತ್ತು ಅವರ ಸಜ್ಜನಿಕೆ, ಸಹೃದಯ, ಸರಳತೆ, ಇವತ್ತು ಅದೊಂದು ಪರಂಪರೆ, ಆ ಕ್ಯಾರೆಕ್ಟ್ರೇ ಒಂದು ಪರಂಪರೆ. ಆ ಪರಂಪರೆನ ಇವತ್ತು ಗುರು ಮುಂದುವರ್ಸಕ್ಕೆ ಮುಂದೆ ಬಂದಿದ್ದಾರೆ. ಆ ಗುರುಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ.